ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ಆ್ಯಕ್ಚುಲಿ ಈಗ ಅಂಜನಾದ್ರಿಗೆ ಹೊರಟಿದ್ದೀವಿ. ಬೆಳಗ್ಗೆ ಬೇಗನೆ ಎದ್ದು ನಾಲ್ಕು ಗಂಟೆಗೆ ಎಲ್ಲ ಎದ್ದು ರೆಡಿ ಆದರು. ನಾವು ಬೇಗ ಎದ್ದು ರೆಡಿಯಾಗಿ ಈಗೆಲ್ಲ ರೆಡಿಯಾಗಿದ್ದೀವಿ. ಈಗ ಅಂಜನಾದ್ರಿಗೆ ಹೋಗೋದೊಂದೇ ಬಾಕಿ, ಅಲ್ಲಿಂದ ಡೈರೆಕ್ಟ್ ಊರಿಗೆ ಹೋಗೋದು. ಟ್ರಿಪ್ಪಿಂದು ಯಾವ್ಯಾವ ಥರ ಇತ್ತು ಅನ್ನೋದೆಲ್ಲ ನಾನು ಹೇಳ್ತೀನಿ. ನೋಡಿ, ನಮ್ಮ ಯಜಮಾನ್ರು ಈ ಥರ ರೆಡಿಯಾಗಿದ್ದಾರೆ.
ಚೆನ್ನಾಗೈತೆ ಹೇಳ್ರಿ ಹಂಗೆ.
ಏನು
ಶರ್ಟ್ ಶರ್ಟ್
ಶರ್ಟು ಹೆಂಗೈತೆ ಅಂತ ಕೇಳ್ತಿದ್ದಾರೆ ನೋಡಿ. ನಾನು ತೊಗೊಂಬಂದಿರೋದು ಎಮ್ ಅಂತ ಹಾಕ್ಸ್ಕೊಂಡು ಅವ್ನು ಯಾವ ಹುಡುಗಿ ಅಂತ ಕಮೆಂಟ್ ಮಾಡಿರಿ. ಎಮ್ ಎಸ್
ಅವಳೇ ತೋರಿಸಿರೋದು ನನಗೆ ಹೇಳ್ತಾವಳೆ ಅಮ್ಮ ಅಂತ ಹಾಕ್ಸ್ಕೊಂಡವಳೆ. ಹೋಗ್ಲಿ ಬಿಡಿ, ಅದನ್ನೊಂದು ಹೆಸರು.
ಅಂಜನಾದ್ರಿ ಹೇಗಿರುತ್ತೆ ಅಂತ ಸಹ ವಿಡಿಯೋ ಮಾಡ್ತೀವಿ. ಹೀಗೆ ನನ್ನ ಚಾನಲ್ನ ವಾಚ್ ಮಾಡ್ತಾಯಿರಿ.
ಅಂಜನಾದ್ರಿಗೆ ಹೋಗೋದಕ್ಕಿಂತ ಮುಂಚೆ ತಿಂಡಿ ತಿನ್ಕೊಂಬಿಡೋಣ ಅಂತೇಳಿ ತಿಂಡಿ ಎಲ್ಲ ಕೊಡಿಸಿದ್ರು. ಇಲ್ಲಿ ನಾವು ಆಚೆ ಕಡೆ ಬಂದಾಗ ದುಡ್ಡು ಜಾಸ್ತಿ ಇರುತ್ತೆ ತಿಂಡಿ ಊಟಕ್ಕೆ ಅಂತ ನಾವು ಅಂದ್ಕೊಂಡಿರ್ತೀವಿ. ಬಟ್ ಇವ್ರು ಮಾತ್ರನ ಊಟಕ್ಕೆ ಕಮ್ಮಿ ದುಡ್ಡು ತೊಗೊಂಡಿದ್ದಾರೆ. ಎಲ್ಲರ ಹತ್ರನೂ ಅಷ್ಟೇ ಅವ್ರು ಮಾರ್ತಿರೋದೇ ಅಷ್ಟು ರೇಟಿಗೆ. ತುಂಬಾ ಖುಷಿ ಆಯಿತು. ದೇವರು ಅವ್ರಿಗೆ ಒಳ್ಳೇದು ಮಾಡಲಿ ಅಂತ ಹೇಳಿಬಿಟ್ಟು ಮತ್ತೆ ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ಇಷ್ಟು ಜನ ಹೋಗಿದ್ವಿ. ಮತ್ತು ಮುಂದೆ ನಾವಿಬ್ಬರು ಅಣ್ಣ
ಏನ್ ಹೇಳು ನಾವು ಕೇಳಿದ್ದು?
ಕಾರ್ ತಗೊಬಂದಿದ್ದು ಅದು ಹಂಡ್ರೆಡ್ ರುಪೀಸು.
ಆ ಕಾರು ಅದು ಫುಲ್ ಹಂಡ್ರೆಡ್ ಜಾಸ್ತಿ.
ಅದು ಇಷ್ಟು ಚಿಕ್ಕದೈತಲ್ಲ ಅದು ಎಲ್ಲ ಕಿತ್ತೆ ಹೋದ್ವಲ್ಲ.
ಅಂಜನಾದ್ರಿಗೆ ಬಂದಿದ್ದೀವಿ. ಈಗ ಬೆಟ್ಟ ಹತ್ತೋದೊಂದೇ ಬಾಕಿ. ನೋಡಿ, ಇದೇ ಅಂಜನಾದ್ರಿ ಬೆಟ್ಟ ಹತ್ತೋದು.
ಚಪ್ಪಲಿ ಯಾರು ಹಾಕೊಂತಲ್ಲ ಜೇಜಿಯಲ್ಲಿ.
ಬೆಟ್ಟ ಯಾವ ಕಡೆ ಅಮ್ಮ? ಈ ಕಡೆ ಅಂತೆ ಬೆಟ್ಟ ಹತ್ತೋಣ. ನನಗಂತೂ ಫುಲ್ ಕಾಲೆಲ್ಲ ನೋವ್ತಿದಾವೆ. ನೋ ನಾನು ವಿರಾಟ್ನಂತೂ ನಾನು ಇಟ್ಕೊಂಡು ಹತ್ತೋದಕ್ಕಾಗಲ್ಲ, ನಮ್ಮ ಯಜಮಾನ್ರಿಗೆ ಹೇಳ್ಬಿಟ್ಟಿದ್ದೀನಿ. ಈಗ ನಾನು ಒಬ್ಳೆ ಹತ್ತೋದಕ್ಕೆ ಟ್ರೈ ಮಾಡಬೇಕು. ಐನೂರ ಒಂದು ಮೆಟ್ಲೇನೋ ಇದೆ ಅಂತ ನನ್ನ ತಮ್ಮ ಮಂಜು ಹೇಳ್ದ.
ಐನೂರ ಎಪ್ಪತ್ತೈದು ಎಪ್ಪತ್ತೈದು.
ಐನೂರ ಎಪ್ಪತ್ತೈದು ಇದೆಯಂತೆ. ನೋಡೋಣ, ಟ್ರೈ ಮಾಡೋಣ ಹತ್ತೋದಕ್ಕೆ.
ಅಲ್ಲೆಲ್ಲ ಮುಂದೆ ಮುಂದೆ ಏನು ಮ್ಯಾಲ ಏನು ಸಿಗಲ್ಲ.
ಭಕ್ತಿ ಒಂದಿದ್ರೆ ಹತ್ಬೋದು.
ಅದ ರೀ ಹನುಮಪ್ಪನ ಹುಟ್ಟಿಸ್ತಾಳ.
ಹನುಮಪ್ಪ ಹುಟ್ಟಿದ ಸ್ಥಳ.
ಹುಟ್ಟಿಸ್ತಾಳ ಆಂಜನೇಯ ದೇವಿ ಹನುಮಪ್ಪ.
ಹಾ ಹಾ ನೋಡಿ, ಇಲ್ಲಿ ಅವರು ಹೇಳ್ತಿರೋದು ಪೂಜೆ ಸಾಮಾನ್ ತಗೊಂಡಿದೀವಿ ಅವ್ರ ಹತ್ರ. ಅಂಜನಾದ್ರಿ ಬೆಟ್ಟಕ್ಕೆ ಹೋಗ್ತಾ ಇದೀವಿ. ಬನ್ನಿ ಎಲ್ಲ. ಇಲ್ಲಿ ಪಾಪು, ಇಲ್ಲಿ ತುಂಬಾ ಕೋತಿಗಳಿದಾವಂತೆ, ಕೇರ್ಫುಲ್ ಆಗಿ ಹೋಗ್ಬೇಕು. ಎಲ್ಲ ಐಟಮ್ಗಳು ಏನಿದಾವೆ ಬ್ಯಾಗು ಗೀಗು ಎಲ್ಲ ತಗೊಂಡು ಹುಷಾರಾಗಿ ಹೋಗ್ಬೇಕಂತೆ. ನೋಡೋಣ.
ಬಗ್ಗೆ ಯೋಚನೆ ಮಾಡುವ ಆಗುವುದರ ಬಗ್ಗೆ.
ಆಲೆ ಕೋತಿ ಬಂತು ಅಡ್ಡಕ್ಕಲ್ಲಿ.
ಇದು ಹನುಮ
ಅವ್ನ್ ಅವ್ರ ಪಾಡಿಗೆ ಅವ್ರನ್ನ ಹತ್ತಾಕ್ ಬಿಟ್ಬಿಡಿ.
ಬೆಟ್ಟ ಹತ್ತೋದಕ್ಕೆ ಆಗಲ್ಲ ಅಂತ ಏನಿಲ್ಲ, ಹತ್ತಬೋದು. ಇಲ್ಲಿ
ಹಾಯ್,
ಏನಾದರೂ ಹೇಳು, ಹೆಂಗೈತೆ ನಿಂದು ಎಕ್ಸ್ಪೀರಿಯನ್ಸು?
ಬನ್ನಿ ಬೆಟ್ಟ ಹತ್ತನ ಫ್ರೆಂಡ್ಸ್.
ಬೆಟ್ಟ ಹತ್ತುತ್ತಾ ಇರೋದು ಖುಷಿ ಇದೆಯಾ?
ಹಾ, ಫುಲ್ ಖುಷಿ ಇದೆ. ಹಂಗೆ ಫುಲ್ ಫುಲ್ ಎಕ್ಸೈಟ್ಮೆಂಟ್ ಇದೆ.
ಆಂಜನೇಯ ನೋಡೋದಕ್ಕೆ ಎಷ್ಟು ಎಕ್ಸೈಟ್ ಆಗಿದೆಯಾ?
ಯಾಕೆಂದ್ರೆ ಇದು ಆಂಜನ ಆಂಜನೇಯ ಹುಟ್ಟಿದ ಸ್ಥಳ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಒಂದ್ ಸ್ವಲ್ಪ ಜಾಸ್ತಿ ಎಕ್ಸೈಟ್ಮೆಂಟ್ ಇದೆ.
ಆಮೇಲೆ ತುಂಬ ಕಷ್ಟಪಟ್ಟು ಬಂದಿದ್ದೀವಿ ಇಲ್ಲಿಗೆ. ಈ ಪ್ಲೇಸ್ಗೆ ಬರೋ ಅಂಥ ಮೂಮೆಂಟೇ ಇರಲಿಲ್ಲ ಗೈಸ್ ನಮಗೆ. ತುಂಬ ಅಲ್ದಿದ್ದೀವಿ ರೂಮ್ಗೋಸ್ಕರ. ದೇವ್ರ ದಯೆಯಿಂದ ಸಿಕ್ಕಿ ಸಂಜೆ ಎಲ್ಲ ಎಲ್ಲರೂ ಪ್ರಾರ್ಥನೆ ಮಾಡ್ಕೊಂಡಿದ್ದೀವಿ, ನಿನ್ನ ದರ್ಶನ ಬೇಕು ಅಪ್ಪ ದೇವರೇ, ದಯವಿಟ್ಟು ಏನಾದರೂ ಮಾಡಿ ಇಲ್ಲೇ ಉಳಿಸ್ಕೊಂಡು ಬೆಟ್ಟ ಹತ್ತೋ ಥರ ಮಾಡ್ಕೊಳ್ಳಿ ಅಂತ. ಇಲ್ಲ ಅಂದಿದ್ರೆ ಸಂಜೆನೇ ಊರ ಕಡೆ ಹೊರಡ್ತಿದ್ವಿ. ಏನೋ ಆಂಜನೇಯನ ಅನುಗ್ರಹ ನಮ್ಮ ಮೇಲಿದೆ, ಹಂಗಾಗಿ ಬರ್ತಾ ಇದ್ದೀವಿ ಬೆಟ್ಟ ಹತ್ತೋದಕ್ಕೆ. ಗೈಸ್, ಇನ್ನು ಯಾರ್ಯಾರೆಲ್ಲ ಅಂಜನಾದ್ರಿಗೆ ಬಂದಿಲ್ಲ ಬನ್ನಿ, ಸೂಪರ್ ಪ್ಲೇಸ್ ಮಾತ್ರ. ಇನ್ನು ನಾವು ಟೂ ಹಂಡ್ರೆಡ್ ಮೆಟ್ಟಲ್ ಹತ್ತಬೇಕು. ಹಾಂ ಬನ್ನಿರಿ, ಹೆಂಗ ಅನ್ನಿಸ್ತೈತೆ? ಸಾಕಾಗ್ತೈತಾ? ಇನ್ನೂ ಇನ್ನೂರು ಮೆಟ್ಲೇನೋ ಇದೆಯಂತೆ.
ಹತ್ತನಾ?
ಬನ್ನಿ ಈ ಕಡೆ ನಿಯರ್ ಹಂಪಿ ಹತ್ರ ಬಂದರೆ ಇಲ್ಲಿಗೆ ವಿಸಿಟ್ ಕೊಟ್ಟೋಗಿ, ತುಂಬ ಚೆನ್ನಾಗಿದೆ. ಇನ್ನೂ ಮೇಲೆ ಹತ್ಬೇಕು ಗೈಸ್. ಹಾಯ್ ಪುಟಾಣಿ.
ಅದೇ ನಮ್ಮ ಇದು ಮತ್ತೆ ಇದು ಯಾವುದು ಹನುಮನಹಳ್ಳಿ.
ಇನ್ನು ಅಲ್ಲಿವರೆಗೂ ಹತ್ಬೇಕು ಗೈಸ್. ಜೈ ಶ್ರೀರಾಮ್.
ಛೈ.
ಅಂತೂ ಇಂತೂ ಬೆಟ್ಟ ಹತ್ತಿದ್ವಿ, ತುಂಬ ಚೆನ್ನಾಗಿತ್ತು ಬೆಟ್ಟ. ಅಷ್ಟು ಏನು ಹತ್ತಲೇ ಹತ್ತಕ್ಕೆ ಆಗೋದಿಲ್ಲ ಅನ್ನೋ ಥರ ಎಲ್ಲ ಹತ್ಬೋದು ಬೆಟ್ಟನ. ಇನ್ನು ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಆದಷ್ಟು ಆಂಜನೇಯನ ತೋರ್ಸೋದಕ್ಕೆ ಪ್ರಯತ್ನ ಪಡ್ತೀನಿ, ಯಾಕಂದರೆ ಅಲ್ಲಿ ವಿಡಿಯೋ ಮಾಡೋಂಗಿಲ್ಲ ಅಂತ ಹಾಕಿದ್ದಾರೆ. ಹಂಗಾಗಿ ನೋಡೋಣ, ನಿಮಗೆ ತೋರ್ಸೋದಕ್ಕೆ ಟ್ರೈ ಮಾಡ್ತೀನಿ.
ಬಾ.
ಎಲ್ಲಿ ನೋಡಿದ್ರು ಕಲ್ಲು, ಈ ಅತ್ತಾಗ ನೋಡಿದ್ರು ಕಲ್ಲುಗಳೇ ಕಾಣಿಸ್ತಾವಲ್ಲ.
ಅಗೋಗೋಗೋ, ಅಗೋಗೋಗೋ, ಅಮ್ಮ.
ಏ, ಇವು ಸರಿ ಇಲ್ಲ ಸುಮ್ಮನೆ.
ಅಗೋಗೋ.
ಅಂದ್ರೆ ಇವು ಸ್ವಲ್ಪ ಡೇಂಜರಸ್ ಇದು.
ಜರ್ಮನಿಯಿಂದ ಬಂದಿದ್ದಾರೆ ನೋಡಿ ಅಂಜನಾದ್ರಿ ಬೆಟ್ಟಕ್ಕೆ. Super place ma'am.
Name? My name is Margaret.
Margaret, wow, super name ma'am. ನೋಡಿ.
So goodbye, all the best for you, and thank you.
Thank you ma'am. ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ ಕನ್ನಡ ನುಡಿ, ಕನ್ನಡ ನುಡಿ, ಕಾಣಿಸದೆ ಹೊನ್ನ ಚರಿತೆಯಲಿ ಹಂಪೆಯ ಗುಡಿ, ಹಂಪೆಯ ಗುಡಿ. ಎಷ್ಟು ಚಂದ ಅಲ್ಲ ನಮ್ಮ ಕರ್ನಾಟಕದ ವೈಭವ. ಇಲ್ಲಿಂದ ಹೊರಟು ಮಧ್ಯಾಹ್ನ ಆಗಿತ್ತು, ಊಟ ತಿಂದ್ಕೊಂಡು ಮನೆ ಕಡೆ ಹೊರಟ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ thank you so much.